Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಅಕ್ಕಿ ರೊಟ್ಟಿ ರೀ. ಮಸಾಲ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತೇಳಿ ತರಕಾರಿಯಿಂದ ಎಲ್ಲ ಹಾಕಿ ಹಾಕ್ಕೊಂಡು ಸುಲಭವಾಗಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಬರ್ರಿ ಹೆಂಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಬರ್ರಿ ಈಗ ನೋಡೋಣ ಹೆಂಗೆ ಮಾಡೋದು ಅಂತೇಳಿ. ಫಸ್ಟಿಗೆ ನಾ ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡೀನಿ ರೀ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ನೋಡಿ ತೊಗೋರಿ. ಅದಕ್ಕೆ ಸಣ್ಣದಾಗಿ ಹೆರ್ಚಿಟ್ಕೊಂಡಿರೋ ಸೌತೆಕಾಯಿ, ಆಮೇಲೆ ಉದ್ದಕ್ಕೆ ಹೆರ್ಚಿಟ್ಕೊಂಡಿರೋ ಈರುಳ್ಳಿ, ಉಳ್ಳಾಗಡ್ಡಿ, ಆಮೇಲೆ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟ್ ತುರಿ, ಇವನ್ನೆಲ್ಲ ಹೆರ್ಚಿಟ್ಕೊಂಡೇನಿ ರೀ ತುರಿದು. ಈಗ ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂಚೂರು ಜಾಸ್ತಿನೇ ಹಾಕೊಂಬಿಡ್ರಿ ಕೊತ್ತಂಬರಿ ಸೊಪ್ಪು, ಅಂದ್ರೆ ಒಂದು ಚ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ, ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಹಂಗೆ ಒಣದನ ಕೈಯಿಂದ ಮಿಕ್ಸ್ ಮಾಡ್ಕೋರಿ ಚಲೋತ್ನಾಗೆ. ಭಾಳ ಟೇಸ್ಟಿಯಾಗಿರ್ತಾವ್ರಿ ಇವು. ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಿ ನೋಡಿರಿ, ನಿಮ್ಗೆಲ್ಲರಿಗೂ ಇಷ್ಟ ಆಗೇ ಆಗ್ತದೆ. ಈಗ ನೋಡಿರಿ, ಇದಕ್ಕೆ ಬಿಸಿ ನೀರು ಹಾಕೊಂಡ್ಬಿಟ್ಟು ಹಿಟ್ಟನ್ನ ಈ ಟೈಪ ಮಿಕ್ಸ್ ಮಾಡ್ಕೋಬೇಕ್ರಿ. ತಣ್ಣೀರೊಳಗೆ ಯಾವುದೇ ಕಾರಣಕ್ಕೂ ಕಲ್ಸಕ್ಕೆ ಹೋಗಬೇಡ್ರಿ, ಆಮೇಲೆ ರೊಟ್ಟಿ ಸಾಫ್ಟಾಗಿ ಬರೋದಿಲ್ಲ. ಅದಕ್ಕೆ ಈ ಟೈಪ ಬಿಸಿ ನೀರೊಳಗನ ಮಿಕ್ಸ್ ಮಾಡ್ಕೋರಿ. ಓಕೆ, ಫಸ್ಟ್ ಬಿಸಿ ಇರ್ತದಲ್ಲ, ಆದ ಕಾರಣ ಒಂದು ಸ್ಪೂನಿಂದ ಸಹಾಯದಿಂದ ಈ ಟೈಪ ಮಿಕ್ಸ್ ಮಾಡ್ಕೋರಿ. ಆಮೇಲೆ ಬೇಕಾದ್ರೆ ನೀವು ಸ್ವಲ್ಪ ಆರಿದ ಮೇಲೆ ಕೈಗೆ ಒಂಚೂರು ಹಿಂಗೆ ತಣ್ಣೀರು ಹಾಕೊಂಡ್ಬಿಟ್ಟು ಕೈಯಿಂದ ಮಿಕ್ಸ್ ಮಾಡ್ಕೋಬೋದು. ಅದು ಮುಟ್ಟಕ್ಕೆ ಆಗಂಗಿಲ್ಲ ರೀ ಬಿಸಿ ಇರುವಾಗ. ಆವಾಗ ಈ ಟೈಪ ಸ್ಪೂನಿಂದನ ನೀವು ಕಲಸ್ಕೋಬೇಕು. ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣತೈತೆ ಅಂತೇಳಿ ಹಿಟ್ಟು. ಅಕ್ಕಿ ರೊಟ್ಟಿ ಕೂಡ ಅಷ್ಟೇ ಕಲರ್ಫುಲ್ಲಾಗಿ ಬರ್ತೈತಿ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಓಕೆ, ಈಗ ನೋಡಿರಿ ಈ ಹದಕ್ಕೆ ಬರ್ಬೇಕು ಹಿಟ್ಟು. ಪೂರ್ತಿ ಮೆತ್ತಗೂ ಬೇಕಾ ಇಲ್ಲ ಹಳಕ್ ಬೇಕಾ ನೋಡಿಕೊಂಡು ಮಾಡ್ಕೋರಿ. ಇದ್ರೊಳಗೆ ಎರಡು ಮೆಥಡ್ ಒಳಗೆ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ. ಈಗ ತಟ್ಟೋದೊಂದು, ಆಮೇಲೆ ಹಾಕೊಳ್ಳೋದು ದೋಸೆ ಟೈಪ್, ಎರಡು ಟೈಪ್ ತೋರಿಸ್ತೀನಿ. ಈ ಟೈಪ್ ನೋಡು, ತವೆ ಮೇಲೆ ಹಿಂಗೆ ಇಟ್ಕೊಂಡ್ಬಿಟ್ಟು ಫಸ್ಟಿಗೆ ಆರಿ ತವ ಇರಬೇಕು, ಒಲೆ ಹಚ್ಕೋಬೇಡ್ರಿ ಫಸ್ಟನ್ನ. ಈ ಟೈಪ ತೆ ಆಮೇಲೆ ತವ ತೆಳುವಾಗಿರ್ಬೇಕು ರೀ ಇದಕ್ಕೆ ಮಾಡಬೇಕಾದ್ರೆ. ಈ ಟೈಪ ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ತಟ್ಕೋಬೇಕ್ರಿ ಇದನ್ನು. ತವ ಮೇಲೆ ತಟ್ಟಿ ಆಮೇಲೆ ಇಟ್ಕೊಂಡ್ಬಿಟ್ಟು ಹೈ ಫ್ಲೇಮ್ ಇಟ್ಟು ಬೇಯಿಸ್ಬೇಕ್ರಿ. ಈಗ ಒಲೆ ಹಚ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ನೋಡಿ ತಟ್ಕೋರಿ. ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡದು, ಕೈಗೆ ಅಂಟ್ಕೋಬಾರ್ದು. ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಈ ಟೈಪ ಅಗಲಗೆ ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ನೋಡಿ ತಟ್ಬೋದು ರೀ. ಭಾಳ ರುಚಿಯಾಗಿರ್ತದೆ ರೀ ಇದಕ್ಕೆ ಕಾಯಿ ಚಟ್ನಿ ಕಾಂಬಿನೇಷನ್ ಸೂಪರ್. ಇಲ್ಲ ಅಂದರೆ ಮೇಲೆ ಬೇರೆ ಸಾಂಬಾರು ಕೂಡ ಮಾಡ್ಕೋಬೋದು, ಬಟ್ ಚಟ್ನಿನ ಚೆನ್ನಾಗಿರ್ತದೆ ಇದ್ರ ಜೊತೆ ಕಾಯಿ ಚಟ್ನಿ. ಓಕೆ, ಕಾಯಿ ಚಟ್ನಿ ಮಾಡೋ ವಿಡಿಯೋನು ಹಾಕೀನಿ ರೀ ನಾನು ಹಿಂದಕ್ಕೆಲ್ಲ, ನೋಡಿ ಚೆಕ್ ಮಾಡ್ಕೊರಿ ನೀವು. ದೋಸೆ ಒಳಗೆ ಅತಿ ಮಾಡೀನಿ, ಇಡ್ಲಿ ಇದು ಒಳಗೂ ಮಾಡೀನಿ. ಈಗ ನೋಡಿರಿ, ಇದಕ್ಕೆ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಬೇಯಿಸ್ಕೋರಿ. ಈಗ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳತ್ತೀನಿ ಇದಕ್ಕೆ. ಓಕೆ, ಭಾಳ ರುಚಿಯಾಗಿರ್ತದೆ ರೀ ಇದು ಅಕ್ಕಿ ರೊಟ್ಟಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ, ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಬಿಟ್ಟ ಮೇಲೆ ಈ ಟೈಪ್ ಆಗುತ್ತೆ. ಅವಾಗ ನೀವು ತೆಗೆದು ಇನ್ನೊಂದು ಸಲ ಎರಡು ಕಡೆ ಬೇಯಿಸ್ಕೋಬೇಕಲ್ಲ, ಹೊಳಸಿ ಹಾಕೊಂಬಿಡ್ರಿ. ನೋಡ್ತಿರ್ಬೋದು ನೀವು ಮ್ಯಾಲೆಲ್ಲ ಕಲರ್ ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಇಷ್ಟ ಆಗೇ ಆಗ್ತದೆ. ಮಕ್ಳಿಗಂತೂ ಭಾಳ ಇಷ್ಟ ಆಗ್ತದೆ. ಕೆಲವೊಂದು ಸಲ ಡೈಲಿ ತಿಂದಿದ್ದೇ ತಿಂದು ಬೇಜಾರಾದಾಗ ಈ ಥರ ಒಂದು ಏನಾದರೂ ಡಿಫ್ರೆಂಟ್ ಮಾಡಿದಾಗ ನಮಗೂ ಕೂಡ ಖುಷಿ ಆಗುತ್ತೆ, ಆಮೇಲೆ ಮನೆಯವರೆಲ್ಲರಿಗೂ ಇಷ್ಟ ಆಗುತ್ತೆ. ಇದು ನೋಡಿರಿ ಆಲ್ಮೋಸ್ಟ್ ಆಗೈತಿ. ಈಗ ನೋಡ್ತಿರ್ಬೋದು ನೀವು ಎಲ್ಲ ವೆಜಿಟೇಬಲ್ಸು ಎಷ್ಟು ಚೆನ್ನಾಗಿ ಕಾಣಿಸಾತಾವ ಅಂತೇಳಿ. ಓಕೆ, ಇದು ಎರಡು ಸೈಡ್ ಬೆಂದೈತಿ, ಇದನ್ನ ತೆಗೆದಿಟ್ಕೊಂಬಿಡ್ರಿ. ಇನ್ನೊಂದು ಮೆಥಡ್ ಒಳಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬರ್ರಿ. ಇದೇ ಹಿಟ್ಟನ್ನ ನೀವು ಸ್ವಲ್ಪ ನೀರು ಹಾಕೊಂಬಿಟ್ಟು ಅಳಕ್ಕಾಗೆ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಈ ಟೈಪ ದೋಸೆ ಹುಯ್ತಿರಲ್ಲ, ಆ ಟೈಪ್ ದೋಸೆಗತೆನ ಹಾಕೋಬೇಕ್ರಿ ಹಿಂಗೆ. ಆಮೇಲೆ ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಬಿಟ್ಟು ಸೇಮ್ ಅದನ್ನ ಹೆಂಗೆ ತೆಳ್ಳಗೆ ಮಾಡ್ಕೊಂಡ್ರಲ್ಲ ಅದನ್ನು ತೆಳ್ಳಗೆ ಈ ಟೈಪ್ ಮಾಡ್ಕೋಬೇಕು ನೀವು. ಇದನ್ನು ಕೂಡ ತುಂಬ ಚೆನ್ನಾಗಿರ್ತದೆ. ಸಾಫ್ಟ್ ಬೇಕಂತನ್ನೋರು ಈ ಟೈಪ ದೋಸೆ ಟೈಪ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ. ಇದು ಕೂಡ ಕ್ರಿಸ್ಪಿಯಾಗಿ ಬೇಕಂದ್ರೆ ಇದೇ ಮೆಥಡ್ ಫಾಲೋ ಮಾಡಿರಿ. ಇಲ್ಲ ನಡೀತದೆ ನಿಮ್ಗೆ ಅಂತ ಅಂತಂದ್ರೆ ಅದು ಫಸ್ಟ್ ತೋರಿಸಿದ್ನೆಲ್ಲ ನಾನು ತಟ್ಟಿ ಮಾಡೋದು ಆ ಟೈಪ್ ಮಾಡ್ಕೊರಿ. ಎರಡೂ ಕೂಡ ತುಂಬ ಚೆನ್ನಾಗಿರ್ತದೆ ಟೇಸ್ಟ್ ತಿನ್ನೋಕ್ಕೆ. ಓಕೆ, ಈಗ ಇದಕ್ಕೂ ಎರಡು ಸ್ಪೂನ್ ತುಪ್ಪ ಹಾಕೊಂಡ್ಬಿಟ್ಟಿನಿ. ಈಗ ಒಂದು ಸೈಡ್ ಬೆಂದೈತಿ ಇದು, ಸ್ವಲ್ಪ ಕಲರ್ ಚೇಂಜ್ ಆಗಿದ್ದು ಗೊತ್ತಾಗತ್ತೆ ನಿಮ್ಗೆ. ಆಮೇಲೆ ಹಿಂಗೆ ಹೊಳ್ಸಿ ಹಾಕ್ಕೊಂಡ್ಬಿಟ್ರಿ. ಮತ್ತು ಏನು ತಳ ಅದು ಅಂಟುದು ಹಿಂಗೇನೂ ಆಗಂಗಿಲ್ಲ, ಸುಲಭವಾಗಿಯೇ ಬರುತ್ತೆ. ನೋಡ್ತಿರ್ಬೋದು ನೀವು ಕಲರ್ ಅತಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಕ್ರಿಸ್ಪಿನೆಸ್ಸು ಸಾಫ್ಟ್ನೆಸ್ಸು ತುಂಬ ಚೆನ್ನಾಗಿರ್ತದೆ ಇದು, ಎಲ್ಲರಿಗೂ ಇಷ್ಟ ಆಗೇ ಆಗ್ತದೆ. ಓಕೆ, ಇದನ್ನು ಕೂಡ ಎರಡು ಸೈಡ್ ಬೆಂದೈತಿ. ಈಗ ಇದ್ರ ಮೇಲೆ ಬೇಕಾದ್ರೆ ನೀವು ತುಪ್ಪ, ಶೇಂಗಾ ಚಟ್ನಿ ಇಂಥದ್ದು ಏನಾದರೂ ಹಾಕ್ಕೊಂಡು ತಿನ್ಬೋದು. ಇದು ಕಾಯಿ ಇಲ್ಲ ಕಾಯಿ ಚಟ್ನಿ ಜೊತೆ ತಿಂತೀನಿ ಅಂತಂದರೂ ಕೂಡ ನಡೀತದೆ, ಹಾಗೂ ತಿನ್ಬೋದು. I hope ನಿಮ್ಗೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗೈತಂತ ಭಾವಿಸ್ತೀನಿ. ಈಗ ಪ್ಲೀಸ್ ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆಮೇಲೆ ಪೂರ್ತಿ ವಿಡಿಯೋ ನೋಡಿರಿ, ಅಂದ್ರೆ ನಿಮ್ಗೆ ಕರೆಕ್ಟ್ ಮೆಥಡು ಗೊತ್ತಾಗ್ತದೆ. ಓಕೆ, ಇದು ಕೂಡ ಆಲ್ಮೋಸ್ಟ್ ಆಗೈತಿ. ಈಗ ಇದನ್ನು ತೆಗೆದಿಟ್ಕೊಂಡ್ಬಿಡೋಣ್ರಿ. ನೋಡಿರಿ, ಈಗ ನಮ್ಮದು ವೆಜಿಟೇಬಲ್ಸ್ ಅಕ್ಕಿ ರೊಟ್ಟಿ ರೆಡಿ ಆಗೈತಿ. ನೀವು ಟ್ರೈ ಮಾಡಿ ನೋಡಿರಿ. Thank you for watching.